ಅಕ್ಷಯ ಪಾತ್ರೆ ನಾನು ಯಜಮಾನರಿಗೆ ಕೇಳೋದು, ಯಜಮಾನ್ರೆ ತಾವು ಏನೋ ಮೋದಿಯವ್ರನ್ನ ಬಹಳ ಹೊಗಳ್ತಾ ಇದ್ದೀರಾ, ಹೊಗಳಿ. ಈಗ ನಮ್ ಕೆಲಸ ಆಗ್ಬೇಕಾದ್ರೆ ಹೊಗಳೋದು ನಮ್ ಸಮಾಜದಲ್ಲಿ ಸಾಮಾನ್ಯ. ಹಂಗೆ ಸ್ವಲ್ಪ ಹೊಗಳಿ ಮೋದಿಯವರಿಗೆ ದೊಡ್ಡ ಮನ್ಸ್ ಮಾಡಿ ರಾಜ್ಯದ ರೈತರಿಗೆ ಬರ್ಬೇಕಾದಂತ ಪರಿಹಾರ ಕೊಟ್ಬಿಡಿ ಸ್ವಾಮಿ, ಯಾಕೆ ರೈತರನ್ನ ಸತಾಯಿಸ್ತೀರಾ ಅಂತ ಹೇಳಿ ಅಕ್ಷಯ ಪಾತ್ರದ ಒಂದು ಸ್ಯಾಂಪಲ್ ತೋರಿಸ್ಬೋದಾಗಿತ್ತಲ್ಲ ಸ್ವಾಮಿ. ನನ್ಗೆ ಮೃಷ್ಟಾನ್ನ ಭೋಜನ ಬೇಡ, ಅಕ್ಷಯ ಪಾತ್ರದಲ್ಲಿ ಒಂದು ಅವಲಕ್ಕಿನಾದ್ರು ಸುಧಾಮನ್ಗೆ ಸಿಕ್ಕದಂಗೆ ನಮ್ ರೈತರಿಗೆ ಒಂಚೂರು ಅವಲಕ್ಕಿ ಕೊಡಿಸ್ಬಿಟ್ಟಿದ್ರೆ ನಾವು ಜೈ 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 ಅಂತ ಯಜಮಾನ್ರಿಗೂ ಜೈ ಹೇಳ್ತಾ ಇದ್ವಿ, ಮೋದಿಯವ್ರಿಗೂ ಜೈ ಹೇಳ್ತಾ ಇದ್ವಲ್ಲ ಸ್ವಾಮಿ. ಯಾಕೆ ಸ್ವಾಮಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿ ಬಂತು? ಏನಕ್ಕೆ ನಾವು ಮೃಷ್ಟಾನ್ನ ಭೋಜನ ಕೇಳ್ತಾ ಇದೀವ, ಎಲೆ ಊಟ ಕೇಳ್ತಾ ಇಲ್ಲ? ಸುಮ್ಮನೆ ನಿಮ್ಮ ಅಕ್ಷಯ ಪಾತ್ರ ಸ್ಯಾಂಪಲ್ ಒಂದಷ್ಟು ಅವಲಕ್ಕಿ ಸುಧಾಮನ್ಗೆ ಅವಲಕ್ಕಿ ಕೊಟ್ಟಂಗೆ ನಮ್ಗೆ ಬಡವರಿಗೆ ಸ್ವಲ್ಪ ಅವಲಕ್ಕಿನಾದ್ರೂ ಸ್ಯಾಂಪಲ್ ಕೊಟ್ಟಿದ್ದಿದ್ರೆ, ಹೌದಪ್ಪ ಟ್ರಯಲ್ ಬೇಸಿಸ್ ಅಲ್ಲಿ ಅವಲಕ್ಕಿ ಸಿಕ್ಕಿದೆ, ನಾಳೆ ಇನ್ನ ಮೇನ್ ಪಿಕ್ಚರ್ ಬಂದಾಗ ಇನ್ನ ಸೇರ್ಕೋದೆ ಅಂತ ಹೇಳ್ಬೋದು. ಬರೀ ಗಾಳಿಪಟ ಆರಿಸೋದೇ ಆಗ್ಬಿಟ್ರೆ ಯಾವಾಗ ಸ್ವಾಮಿ ಹೊಟ್ಟೆ ತುಂಬೋದು? ಅಕ್ಷಯ ಪಾತ್ರ ಇದೆ, ಹಾಗಾದ್ರೆ ಅಪ್ಪರ್ ಭದ್ರಾದಲ್ಲಿ ಐದ್ ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಒಂದ್ ಐವತ್ಮೂರು ಕೋಟಿ ಆದ್ರೂ ಕೊಡ್ಬೋದಾಗಿತ್ತಲ್ಲ. ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಅವರೇ ಘೋಷಣೆ ಮಾಡಿ ಐವತ್ಮೂರು ಪೈಸಾನೂ ಕೊಡ್ಲಿಲ್ಲ ಅಂದ್ರೆ ಅಕ್ಷಯ ಪಾತ್ರನ ಚೆಂಬ ಅದು.